ಚಿಂತಾಮಣಿ ನಗರದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರದಲ್ಲಿನ ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಬೆಂಬಲಿಗರು 8 ಸ್ಥಾನಗಳಲ್ಲಿ ಗೆಲುವು ಸಾಧಿಸುವುದರ ಮೂಲಕ ಸಂಘವನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಭಾನುವಾರ ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಯ ನಿರ್ದೇಶಕರ ಸ್ಥಾನಗಳು ನಡೆದ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಾದ ರವಿ L, Byregowda TS, Manjunath, Venkatesh P, Gayatri Somashekar, Devaraj, ಚಂದ್ರಪ್ಪರವರು ಆಯ್ಕೆಯಾಗಿದ್ದು, ಜೆಡಿಎಸ್ ಪಕ್ಷ ಬೆಂಬಲಿತರಾಗಿ ರಾಮಮೂರ್ತಿ TV, Balanjaneya, Radhamma, Rukendra GR ಅವರು ಆಯ್ಕೆಯಾಗಿದ್ದಾರೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಶಿವಣ್ಣ TM ರವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಮಸ್ತಾನ್ ವಲ್ಲಿರವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಿಮ್ಮಸಂದ್ರ ಗ್ರಾಮದ ಎಲ್ಲ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ದಿನಾಂಕ 11/2/2024ರಂದು 9 ಗಂಟೆಯಿಂದ 4 ಗಂಟೆವರೆಗೆ ಹಮ್ಮಿಕೊಂಡಿದ್ದು, ಕಣದಲ್ಲಿ ಸಾಮಾನ್ಯ ವರ್ಗದಲ್ಲಿ 11 ಜನ, ಸಾಮಾನ್ಯ ವರ್ಗದಲ್ಲಿ 11 ಜನ ಇತ್ತು. ಇದರಲ್ಲಿ 7 ಜನ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ರವಿ, ರಾಮಮೂರ್ತಿ, ಶಿವಣ್ಣ, ಬೈರೇಗೌಡ, ಮಂಜುನಾಥ, ವೆಂಕಟೇಶ್ ಬಿ, ಬಾಲಾಂಜನೇಯ PT ಇವರಾಗಿರ್ತಾರೆ. ಮತ್ತು ಮಹಿಳಾ ಮೀಸಲು ಸ್ಥಾನದಲ್ಲಿ ರಾಧಮ್ಮ, ಗಾಯತ್ರಮ್ಮನವರು ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ವರ್ಗ ಎ ಮೀಸಲಲ್ಲಿ KL Somashekaracharya ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ರುಕೇಂದ್ರ, ಹಿಂದುಳಿದ ವರ್ಗ ಬಿನಲ್ಲಿ ರುಕೇಂದ್ರರವರು 52 ಮತಗಳನ್ನು ತಗೊಂಡು ಜಯಶೀಲರಾಗಿರ್ತಾರೆ. ನಂತರ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ದೇವರಾಜು ಪಿ ಅವರು 38 ಮತಗಳನ್ನು ತಗೊಂಡಿರ್ತಾರೆ, ಗೆಲುವನ್ನು ಸಾಧಿಸಿದ್ದಾರೆ. ಪರಿಶಿಷ್ಟ ಪಂಗಡದಲ್ಲಿ ಮೀಸಲು ಸ್ಥಾನದಿಂದ ಚಂದ್ರಪ್ಪನವರು ಅವಿರೋಧವಾಗಿ ಆಯ್ಕೆಗೊಂಡಿರ್ತಾರೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ಇವರೆಲ್ಲರಿಗೂ ಸಹ ಶುಭವನ್ನು ಹಾರೈಸುತ್ತಾ, ಇವರು ಈ ಒಂದು ತಿಮ್ಮಸಂದ್ರ ಹಾಲು ಉತ್ಪಾದಕರ ಕೇಂದ್ರವನ್ನು ಉತ್ತಮ ಒಂದು ರೀತಿಯಲ್ಲಿ ನಡೆಸಿಕೊಂಡು ಹೋಗಲು 5 ವರ್ಷಗಳ ಕಾಲ ಇವರು ಉತ್ತಮವಾಗಿರ್ತಕ್ಕಂತಹ ಒಂದು ಆಡಳಿತವನ್ನು ಕೊಡಲಿ. ನಂತರ ಜೊತೆಗೆ ಒಂದು ಮುಂದಿನ ಒಂದು ಆಯ್ಕೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಆಯ್ಕೆಗೆ ಇವರು ಅನುವು ಮಾಡಿಕೊಡ್ಬೇಕು ಅಂತೇಳಿ ಇವ್ರ ಹತ್ರ ನಾನು ಮನವಿ ಮಾಡ್ತೇನೆ.
ಚುನಾವಣೆ ಹಿಂದೆ ನಾವು 72ರಲ್ಲಿ ನಾವು ಈ ಸಂಘವನ್ನು ಪ್ರಾರ್ಥನೆ ಇದು ಮಾಡಿ, ಸಂಘ ಮಾಡಿ, ಸಂಘಕ್ಕೆ ಇಂದು 43ವರೆಗೂ ಎಲ್ಲ ಚುನಾವಣೆ ಇಲ್ಲದೆ ನಾವು ಮುಂದಕ್ಕೆ ಬರಿಸ್ಕೊಂಡ್ಬಂದು ಈಗ ಒಂದು 2 ವರ್ಷದಿಂದ 5 ವರ್ಷಕ್ಕೊಮ್ಮೆ, ಮೊನ್ನೆ ಇವಾಗ ಒಂದು ದಿವಸ ಹಾಗೆ ಇದನ್ನು ಈ ರೀತಿ ಮಾಡ್ಕೊಂಡು ಬಂದಿದ್ದೀವಿ. ಅದರಿಂದ ಅಲ್ಲಿಗೂ ಇದುವರೆಗೂ ಅವಿರೋಧ ಆಯ್ಕೆ ಆಗಿದ್ದನ್ನು ಜ್ಞಾಪಕದಲ್ಲಿ ಇದೆಯಾ ಗೊತ್ತಿಲ್ಲ ಯಾರಿಗೂ. ಆದರೆ ಇದನ್ನು ಇದೇ ರೀತಿ ಮುಂದುವರ್ಸ್ಕೊಂಡ್ ಬರೋದು ಯಾವ ರೀತಿ ಹಿಂದಿನ ನಾನು ಮಾಡ್ತಾ ಇದ್ದಲ್ಲ 43 ವರ್ಷ, ಅದನ್ನೇ ಮುಂದುವರ್ಸ್ಕೊಂಡ್ಬಂದು ಗ್ರಾಮಕ್ಕೆ ಯಾವುದೇ ತೊಂದರೆ ಇಲ್ಲದೆ, ಯಾರನ್ನೇನು ಅವಿಶ್ವಾಸ ಇಲ್ಲದೆ, ಎಲ್ಲ ಒಂದು ಸುಖಕರವಾಗಿ ಒಳ್ಳೆ ಹಾಲಿನ ಹಾಲು ಸಪ್ಲೈ ಕೊಟ್ಟು ಈ ಸಂಘವನ್ನು ಚೆನ್ನಾಗಿ ಮಾಡಬೇಕು ಅಂತ ನಾನು ಬಯಸ್ತಾ ಇದ್ದೀನಿ.
ವರ್ಷಗಳಿಂದ ನಮ್ಮ ಸಂಘ ಯಾವ ಥರ ನಡ್ಕೊಂಡು ಬಂದಿದೆಯೋ ಅದೇ ಥರ ನಡಿಬೇಕಾಗಿತ್ತು. ಈ ಹಿಂದಿನ ಚುನಾವಣೆಯಲ್ಲಿ ಕಾರಣಾಂತರಗಳಿಂದ ಚುನಾವಣೆ ನಡೀತು. ಈ ಸರ್ತಿ ಹಿಂದಿನ ಥರ ಮಾಡಬೇಕಂದ್ರೆ ಯಾರು ಒಪ್ಪಲಿಲ್ಲ. ಆದ ಕಾರಣ ಈಗ ನಮ್ಮ ಗ್ರಾಮ ಎಲ್ಲ ಒಕ್ಕೂಟದ ಸದಸ್ಯರು ಈಗ ಬುದ್ಧಿ ಕಲಿಸಿದ್ದಾರೆ ಜನಗಳಿಗೆ. ಇದು ಒಳ್ಳೆ ಸಂಗತಿ ಅಂತ ಹೇಳ್ತೀನಿ.
5 ವರ್ಷಗಳ ಚುನಾವಣೆ ಅವಧಿಯಲ್ಲಿ ಕೆಲ ಮುಖಂಡರ ಸ್ವಾರ್ಥದಿಂದಾಗಿ ಮೊಟ್ಟ ಮೊದಲನೇ ಬಾರಿಗೆ ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಚುನಾವಣೆ ಕಾರ್ಯ ಪ್ರಾರಂಭವಾಯಿತು. ಅವರು ತೋರಿಸಿದ ಹಾದಿಯಲ್ಲಿ ಈ ವರ್ಷ, ಈ 5 ವರ್ಷದ ಅವಧಿ ಏನಿದೆಯೋ ಅದು ಸಹಿತ ಅವರು ತೋರಿಸಿರುವ ಹಾದಿಯಲ್ಲಿ ಈ ದಿನ ಚುನಾವಣೆಗೆ ಬಂದಿದ್ದೀವಿ. ಚುನಾವಣೆಯಲ್ಲಿ MCS ಬೆಂಬಲಿತ ಅಭ್ಯರ್ಥಿಗಳು, ಸಾಮಾನ್ಯ ಕ್ಷೇತ್ರದಿಂದ ನಾಲ್ಕು ಅಭ್ಯರ್ಥಿಗಳು, ಮಹಿಳಾ ಮೀಸಲು ಕ್ಷೇತ್ರದಿಂದ ಒಬ್ಬ ಅಭ್ಯರ್ಥಿ, ಹಿಂದುಳಿದ ವರ್ಗದ ಪರಿಶಿಷ್ಟ ಜಾತಿ ವರ್ಗದಿಂದ ಒಬ್ಬ ಅಭ್ಯರ್ಥಿ ಹಾಗೂ ಹಿಂದುಳಿದ ವರ್ಗ ಎ ಮತ್ತು ಹಿಂದುಳಿದ ಮತ್ತು ST ಪರಿಶಿಷ್ಟ ಪಂಗಡದಿಂದ ಒಬ್ಬರು ಅವಿರೋಧವಾಗಿ ಆಯ್ಕೆಯಾಗಿ ಒಟ್ಟು MCS ಬೆಂಬಲಿತರು ಎಂಟು ಸ್ಥಾನಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.